ಇಡೀ ದೇಶ ತಿರುಗಿ ನೋಡುವಂತಹ ಎಲೆಕ್ಷನ್ಸ್ ಅಂತಂದರೆ that is Delhi ವಿಧಾನಸಭಾ ಎಲೆಕ್ಷನ್ಸ್. ಏನು ಅನಿಸುತ್ತೆ ನಿಮಗೆ ಈ ದೆಹಲಿ ವಿಧಾನಸಭಾ ಎಲೆಕ್ಷನ್ಸ್?
ದೆಹಲಿ ರಾಜಕಾರಣ ಮತ್ತು ಆಮ್ ಆದ್ಮಿ ಪಕ್ಷದ ಒಂದು ಏನು ರಾಜಕೀಯ ಇದೆ, ಇದು ಒಂದಷ್ಟು ಮಹತ್ವಗಳನ್ನು ಪಡ್ಕೊಂಡಿದೆ ಅಂತ ನಾವು ಹೇಳಬೇಕು. ಕಳೆದ ಒಂದು 2-3 ವರ್ಷಗಳ ಅವಧಿಯಲ್ಲಿ ನಾವು ನೋಡಿದಾಗ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ, BJP NDA ಸರ್ಕಾರ ವರ್ಸಸ್ ಕೇಜ್ರಿವಾಲ್ ಅಂತ ಹೇಳಿದ್ರೆ ಅದೇನು ತಪ್ಪಾಗಲಿಕ್ಕಿಲ್ಲ. ತದನಂತರ ಕೇಜ್ರಿವಾಲ್ ಅವರ ಬಂಧನವಾಗಿದ್ದು, ಅವರು ಜೈಲಿನಿಂದಲೇ ಏನೋ ಒಂದು ರೀತಿಯಲ್ಲಿ ಮುಖ್ಯಮಂತ್ರಿಯಾಗಿ ಆಪರೇಟ್ ಆದರೂ ಕೂಡ ಅನಿವಾರ್ಯವಾಗಿ ಅವರು ಒಂದು ಸ್ಥಾನವನ್ನು ಬಿಟ್ಟು ಹೊರಗೆ ಹೋಗಬೇಕಾಗಿತ್ತು. ಜನತೆ, ಅವರು ಅಲ್ಲಿನ ಜನತೆ, ದಿಲ್ಲಿಯ ಜನತೆ ಈ ಸಾರಿ ಆಮ್ ಆದ್ಮಿ ಪಕ್ಷಕ್ಕೆ ಸಂಪೂರ್ಣವಾದಂತಹ ಬೆಂಬಲ ಕೊಡ್ತಾರ ಅಂತಕ್ಕಂಥದ್ದು ಒಂದು ಪ್ರಶ್ನೆಯಾಗಿ ಉಳಿದಿದೆ. ಈಗ ನೋಡಬೇಕು ಅದು ಮತದಾನ ಮತ್ತು ಮತದಾನದ ಒಂದು ವೈಖರಿ.
ನಮಸ್ಕಾರ, ಸಮಗ್ರ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ದೆಹಲಿಯಲ್ಲಿ ಈಗಾಗಲೇ ವಿಧಾನಸಭಾ ಚುನಾವಣೆಯ ಕಾವು ಮುಗಿಲು ಮುಟ್ಟಿದೆ, ರಂಗೇರಿದೆ ಅಂತ ಹೇಳ್ಬೋದು. ಇವತ್ತು ಬೆಳಗ್ಗೆಯಿಂದ ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆ ಪ್ರಾರಂಭ ಆಗಿದೆ. ಈಗಾಗಲೇ 70 ವಿಧಾನಸಭಾ ಕ್ಷೇತ್ರಗಳ ಪೈಕಿ 699 ಜನ ಅಭ್ಯರ್ಥಿಗಳು ಈಗಾಗಲೇ ಎಲೆಕ್ಷನ್ಸ್ಗೆ ನಿಂತು ಆ ಎಲೆಕ್ಷನ್ಸನ್ನು ಫೇಸ್ ಮಾಡ್ತಾ ಇದ್ದಾರೆ. ಬನ್ನಿ, ಈ ದೆಹಲಿ ಎಲೆಕ್ಷನ್ಸ್ನ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಹಿರಿಯ ಪತ್ರಕರ್ತರಾಗಿರುವಂತಹ ಮತ್ತು ಅಂಕಣಕಾರರಾಗಿರುವಂತಹ ರಾಜೇಂದ್ರ ಅವರಿಂದ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಫೈನ್.
ಸರ್, ಇಡೀ ದೇಶ ತಿರುಗಿ ನೋಡುವಂತಹ ಎಲೆಕ್ಷನ್ಸ್ ಅಂತಂದರೆ that is Delhi ವಿಧಾನಸಭಾ ಎಲೆಕ್ಷನ್ಸ್. ಏನು ಅನಿಸುತ್ತೆ ನಿಮಗೆ ಈ ದೆಹಲಿ ವಿಧಾನಸಭಾ ಎಲೆಕ್ಷನ್ಸ್? ಪ್ರತ್ಯೇಕ ಈ ಸಲದ ಎಲೆಕ್ಷನ್ಸ್ ಯಾವ ರೀತಿ ತನ್ನ ವಿಭಿನ್ನತೆಯನ್ನು ಪಡ್ಕೊಂಡಿದೆ?
ಇಲ್ಲ, ಈ ಸಾರಿ ಚುನಾವಣೆಗೆ ಒಂದಷ್ಟು ಸಿಗ್ನಿಫಿಕೆನ್ಸು ಮತ್ತು ವೈಶಿಷ್ಟ್ಯಗಳೆಲ್ಲ ಇವೆ. ಯಾಕೆಂತ ಹೇಳಿದ್ರೆ ದೇಶದ ಒಂದು ರಾಜಧಾನಿ ಆಗಿರ್ತಕ್ಕಂಥ ದೆಹಲಿ, ದೆಹಲಿ ರಾಜಕಾರಣ ಮತ್ತು ಆಮ್ ಆದ್ಮಿ ಪಕ್ಷದ ಒಂದು ಏನು ರಾಜಕೀಯ ಇದೆ, ಇದು ಒಂದಷ್ಟು ಮಹತ್ವಗಳನ್ನು ಪಡ್ಕೊಂಡಿದೆ ಅಂತ ನಾವು ಹೇಳಬೇಕು. ಯಾಕೆಂತ ಹೇಳಿದ್ರೆ ಕಳೆದ ಒಂದು 2-3 ವರ್ಷಗಳ ಅವಧಿಯಲ್ಲಿ ನಾವು ನೋಡಿದಾಗ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನ, ಅವರ ಸುತ್ತಲೂ ಹಣದುಕೊಂಡಿರ್ತಕ್ಕಂಥ ಕೆಲವು ವಿವಾದಗಳು, ಹಾಗೆಯೇ ಕೇಂದ್ರ ಸರ್ಕಾರ ಮತ್ತು ಅದರಲ್ಲೂ ಬಹಳ ಮುಖ್ಯವಾಗಿ BJP ಮತ್ತು BJP NDA ಸರ್ಕಾರ ವರ್ಸಸ್ ಕೇಜ್ರಿವಾಲ್ ಅಂತ ಹೇಳಿದ್ರೆ ಅದೇನು ತಪ್ಪಾಗಲಿಕ್ಕಿಲ್ಲ. ಸೊ ಹೀಗಾಗಿ ಕೇಜ್ರಿವಾಲ್ ಅವರಿಗೆ ಇದೊಂದು ಪ್ರತಿಷ್ಠಾತ್ಮಕವಾದಂಥ ಒಂದು ಚುನಾವಣೆ ಅಂತ ಹೇಳಬೇಕು. ಕಳೆದ ಒಂದು 5 ವರ್ಷಗಳ ಅವಧಿಯಲ್ಲಿ ಆಮ್ ಆದ್ಮಿ ಪಕ್ಷ ಏನು ಆಡಳಿತಾರೂಢ ಪಕ್ಷ ಅಂತ ಏನು ಹೇಳ್ತೇವೆ ಡೆಲ್ಲಿನಲ್ಲಿ, ಅವರ ಬಂಧನಗಳು ಸಿಸೋಡಿಯಾಯಿಂದ ಹಿಡಿದು ತದನಂತರ ಕೇಜ್ರಿವಾಲ್ ಅವರ ಬಂಧನವಾಗಿದ್ದು, ಅವರು ಜೈಲಿನಿಂದಲೇ ಏನೋ ಒಂದು ರೀತಿಯಲ್ಲಿ ಮುಖ್ಯಮಂತ್ರಿಯಾಗಿ ಆಪರೇಟ್ ಆದರೂ ಕೂಡ ಅನಿವಾರ್ಯವಾಗಿ ಅವರು ಒಂದು ಸ್ಥಾನವನ್ನು ಬಿಟ್ಟು ಹೊರಗೆ ಹೋಗಬೇಕಾಗಿತ್ತು. ಸೊ ಇದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಮತ್ತು ಹಲವು 10 ವಿವಾದಗಳಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ಹಾಗೆಯೇ ಈಗ ಲೆಫ್ಟಿನೆಂಟ್ ಗವರ್ನರ್ ವರ್ಸಸ್ ಕೇಜ್ರಿವಾಲ್ ಆಗಿರ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ವರ್ಸಸ್ ಕೇಜ್ರಿವಾಲ್ ಆಗಿರ್ತಕ್ಕಂಥದ್ದು. ಇದು ಆಮ್ ಆದ್ಮಿ ಪಕ್ಷ ಅನ್ನೋ ನಾವು ಕೇವಲ ಒಂದು ಪಕ್ಷ ಅಥವಾ ಇದು ಅಂತ ನಾವು ಇದು ಮಾಡಲಿಕ್ಕೆ ಬರೋದಿಲ್ಲ. ಯಾಕೆಂತ ಹೇಳಿದ್ರೆ ದಿಲ್ಲಿಯ ಒಂದು ರಾಜ್ಯದ ಒಂದು ಚುಕ್ಕಾಣಿ ಹಿಡಿಬೇಕಾಗಿದ್ದರೆ ಒಂದು ಸವಾಲು ಹಾಕಿ ನಿಂತದ್ದಂಥ ಕೇಜ್ರಿವಾಲ್. ಈಗ ಪರಿಸ್ಥಿತಿಗಳು ಹೇಗಿದೆ ಅಂತಕ್ಕಂಥದ್ದು ಪ್ರಶ್ನೆ. ಇಷ್ಟೆಲ್ಲ ವಿವಾದಗಳ ನಡುವೆಯೂ ಕೂಡ ಈಗ ಕೇಜ್ರಿವಾಲ್ ಅವರು ಅವರದೇ ಆದ ಅವರ ಇವರನ್ನು ಕೂಳಿಸಿದ್ದಾರೆ. ಇನ್ನೊಬ್ಬರು ಈಗ ಮುಖ್ಯಮಂತ್ರಿಯಾಗಿ ಆ ಸ್ಥಾನದಲ್ಲಿದ್ದಾರೆ. ದೇಶದ ರಾಜಕಾರಣದಲ್ಲಿ ಕೇಜ್ರಿವಾಲ್ ಅವರ ಪಾತ್ರ ಬಹಳ ದೊಡ್ಡದೇ ಇದೆ ಅಂತ ಹೇಳಬೇಕಾಗತ್ತೆ. ಅಫ್ಕೋರ್ಸ್ ಅವರು ಪಂಜಾಬ್ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಅವರೊಂದು ಮಾರ್ಕ್ಸ್ ಇದ್ದರೂ ಕೂಡ ರಾಜಕೀಯವಾದಂಥ ಹೆಜ್ಜೆ ಗುರುತುಗಳು ಇದೆ, ಇಲ್ಲ ಅಂತಲ್ಲ. ಆದರೆ ಈಗಿನ ಪರಿಸ್ಥಿತಿ ನೋಡಿದ್ರೆ ದಿಲ್ಲಿ ರಾಜಕಾರಣದಲ್ಲಿ ಕೇಜ್ರಿವಾಲ್ ಅವರು ಜನತೆ, ಅವರು ಅಲ್ಲಿನ ಜನತೆ, ದಿಲ್ಲಿಯ ಜನತೆ ಈ ಸಾರಿ ಆಮ್ ಆದ್ಮಿ ಪಕ್ಷಕ್ಕೆ ಸಂಪೂರ್ಣವಾದಂತಹ ಬೆಂಬಲ ಕೊಡ್ತಾರಾ ಅಂತಕ್ಕಂಥದ್ದು ಒಂದು ಪ್ರಶ್ನೆಯಾಗಿ ಉಳಿದಿದೆ. ಈಗ ನೋಡಬೇಕು ಅದು ಮತದಾನ ಮತ್ತು ಮತದಾನದ ಒಂದು ವೈಖರಿ ಮತ್ತು ದಿಲ್ಲಿ ಮತದಾರರ ಒಂದು ಮನೋಧೋರಣೆ ಏನು ಅಂತಕ್ಕಂಥದ್ದು ಈಗ ನಮಗೆ ಸ್ಪಷ್ಟ ಆಗಬೇಕಾಗಿದೆ. ಒಂದು ಈ ಹಿಂದಿನ ಒಂದು ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷ ಒಂದು ಅದ್ಭುತವಾದಂಥ ಒಂದು ಪ್ರಚಂಡ ಜಯಬೇರಿಯಿಂದ ಅವರು ಒಂದು ರೀತಿಯಲ್ಲಿ ಅವರು ಪೊರಕೆಯ ಒಂದು ಸಾಂಕೇತಿಕವಾಗಿ ಒಂದು ಧೂಳಿಪಟವನ್ನು ಮಾಡಿದಂಥ ಒಂದು ಪರಿಸ್ಥಿತಿ. ಸೊ ಹಾಗಾಗಿ ನಾವು ಅದನ್ನು ಹೆಚ್ಚು ಹೆಚ್ಚು ವಿಶ್ಲೇಷಣೆ ಮಾಡಬೇಕಾಗತ್ತೆ ದಿಲ್ಲಿ ರಾಜಕಾರಣದ ಬಗ್ಗೆ. ದಿಲ್ಲಿ ರಾಜಕಾರಣದ ಒಂದು ಫಲಿತಾಂಶ ಕೂಡ ದೇಶದ ರಾಜಕಾರಣದ ಮೇಲೆ ಒಂದು ಪರಿಣಾಮ ಬೀರುವಂತಹ ಒಂದು ಸ್ಪಷ್ಟವಾದಂಥ ಒಂದು ಸಂಕೇತ ಇದೆ ಅಂತ ಹೇಳಬೇಕಾಗತ್ತೆ. ಒಂದು. ಎರಡನೇದು, ಆಮ್ ಆದ್ಮಿ ಪಕ್ಷ INDIA ಅಂದರೆ ಇಂಡಿಯಾ ಒಕ್ಕೂಟದಲ್ಲಿ ಮೊದಲು ಗುರುತಿಸ್ಕೊಂಡಂತಹ ಪಕ್ಷ. INDA ಪಕ್ಷದಲ್ಲಿ ಅದರಲ್ಲಿ ಬಹಳ ಮುಖ್ಯವಾಗಿ ಅರವಿಂದ್ ಕೇಜ್ರಿವಾಲ್ ಅವರು ಕಾಂಗ್ರೆಸ್ ಪಕ್ಷದ ಜೊತೆ ಯಾವ ರೀತಿಯಾದಂಥ ಒಂದು ಒಡನಾಟ ಇಟ್ಕೊಳ್ತಾರೆ ಅಂತಕ್ಕಂಥದ್ದು ಮತ್ತು ಅವರ ನಡುವೆ ಸಂಬಂಧಗಳು ಚೆನ್ನಾಗಿರುತ್ತೆ, ರಾಜಕೀಯ ಸಂಬಂಧಗಳು ಅಂತಕ್ಕಂಥದ್ದು ಒಂದು ಭರವಸೆ ಇತ್ತು ಮೊದಲು ಪ್ರಾರಂಭದಲ್ಲಿ. ಆದರೆ ಕ್ರಮೇಣವಾಗಿ ದಿಲ್ಲಿ ಚುನಾವಣೆ ಹತ್ರ ಬರ್ತಾ ಇದೆ, ಸಮೀಪಿಸ್ತಾ ಇದೆ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ ನಡುವಣ ಒಂದು ಸೈದ್ಧಾಂತಿಕವಾದಂಥ ಒಂದು ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಹೋಯಿತು. ಇದು ಕೂಡ ಈ ಸಾರಿ ಚುನಾವಣೆ ಮೇಲೆ ಮತ್ತು ಆಮ್ ಆದ್ಮಿ ಪಕ್ಷಕ್ಕೆ ಒಂದು ಪಾಸಿಟಿವ್ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದು ಕೂಡ it is a negative factor on Aam Aadmi ಪಕ್ಷ. ಸೊ ಹೀಗಾಗಿ ಇಂಥ ಒಂದು ವೈರುಧ್ಯಗಳ ನಡುವೆಯೂ ಕೂಡ ಆಮ್ ಆದ್ಮಿ ಪಕ್ಷದ ಗೆಲುವಿನ ಒಂದು ಪ್ರಮಾಣ ಎಷ್ಟು ಅಂತಕ್ಕಂಥದ್ದು ಈಗ ಒಂದು ರೀತಿಯಲ್ಲಿ it is a testing time ಅಂತ ನಮಗೆ ಕಾಣ್ತಾ ಇದೆ. ನೋಡಬೇಕು. NDA ಕೂಟ ಮತ್ತು BJP ಪಕ್ಷ ಒಂದು ಆಶಾದಾಯಕವಾದಂಥ ಸ್ಥಿತಿಯಲ್ಲಿದೆ. ಬಹುಶಃ ಆಫ್ಟರ್ ಎ ಲಾಂಗ್ ಟೈಮ್ ದೇಶದ ರಾಜಕಾರಣದಲ್ಲಿ, ದೇಶದ ರಾಜಕೀಯ ಚರಿತ್ರೆಯಲ್ಲಿ ದಿಲ್ಲಿ ರಾಜಕಾರಣವನ್ನು BJP ತನ್ನ ಕೈಗೆ ಚುಕ್ಕಾಣಿ, ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ ನಮಗೆ. ಅದಕ್ಕೆ ಬಹುಶಃ ಈ ಹೊತ್ತಿನ ಮತದಾರ ಏನು ತೀರ್ಪು ಕೊಡ್ತಾರೆ ಜನಾದೇಶ, ಆ ಜನಾದೇಶದ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಹಾಗೆಯೇ ಮುಂದಿನ ಭವಿಷ್ಯ ಏನು ಆಮ್ ಆದ್ಮಿ ಪಕ್ಷದ್ದು ಅಂತಕ್ಕಂಥದ್ದು ಕೂಡ ಈ ಚುನಾವಣೆ ಒಂದು ರೀತಿಯಲ್ಲಿ ನಿರ್ಣಾಯಕವಾಗಿ ನಮಗೆ ಕಂಡು ಬರುತ್ತೆ ಅಂತ ನಮಗೆ ಅನಿಸುತ್ತೆ.